ಕುರಿತು ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್ ಅವರು. ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿಕಾಸ್, ಈಗಾಗಲೇ ನಿನ್ನೆಯಿಂದ ಕೂಡ ಏನು ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಬಸನಗೌಡ ದದ್ದಲ್ಗೂ ಮತ್ತು ಯಾರು ಮಾಜಿ ಸಚಿವರಾದಂತಹ ಬಿ ನಾಗೇಂದ್ರ ಅವ್ರಿಗೂ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿತ್ತು. ಸೊ ಹೀಗಾಗಿ ಇಡಿ ಅಧಿಕಾರಿಗಳು ಶೋಧವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅಟೆಂಡ್ ಮಾಡಕ್ಕಾಗಿಲ್ಲ. ಇವತ್ತೇನಾದ್ರೂ ಹಾಜರಾಗ್ಬೋದಾ ವಿಕಾಸ್?
ಎಸ್ ದೀಪ, ಏನು ಈ ಒಂದು ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ED, CBI and state ಅಲ್ಲಿ SIT ರಚನೆಗೊಂಡು ಈಗ ತನಿಖೆ ಮುಂದುವರೆದಿರುವಂತದ್ದು. ಈಗಾಗಲೇ ಮೊನ್ನೆ SIT ಮುಂದೆ ಹಾಜರಾಗಿದ್ದಂತಹ ನಾಗೇಂದ್ರ ಮತ್ತು ದದ್ದಲ್ ವಿಚಾರಣೆ ನಡೆದಿತ್ತು ಮತ್ತು ನಿನ್ನೆ ಅವರನ್ನ ಮತ್ತೆ ವಿಚಾರಣೆಗೆ ಬರುವಂತೆ ಏನು SIT notice ಅನ್ನ ಕೊಟ್ಟಿತ್ತು. ಆದ್ರೆ ಇದರ ನಡುವೆ ಬೆಳ್ಳಂಬೆಳಿಗ್ಗೆ ನಿನ್ನೆ ED ಅಧಿಕಾರಿಗಳು ನಾಗೇಂದ್ರ, ದದ್ದಲ್, ಪದ್ಮನಾಭ್, ಪರಶುರಾಮ್ ಸೇರಿದಂತೆ ಈ ಒಂದು ಪ್ರಕರಣದಲ್ಲಿ ಇರತಕ್ಕಂತಹವರ ಜೊತೆಗೆ 18 ಕಡೆ ದಾಳಿಯನ್ನ ED ಅಧಿಕಾರಿಗಳು ನಡೆಸಿದ್ದರು. ಅದು ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಅಂದ್ರೆ ನಿನ್ನೆ ಬೆಳಿಗ್ಗೆ 7 ಗಂಟೆಗೆ ಶುರುವಾದಂತಹ ದಾಳಿ ಇನ್ನೂ ಕೂಡ ಮುಂದುವರೆದಿದೆ. ನಾಗೇಂದ್ರ, ದದ್ದಲ್ ನಿವಾಸ ಸೇರಿದಂತೆ ಎಲ್ಲಾ ಕಡೆಯಲ್ಲೂ ಕೂಡ ದಾಳಿ ಮುಂದುವರೆದಿದೆ. ಅಂದ್ರೆ ಏಕಕಾಲದಲ್ಲಿ ದಾಳಿ ನಡೆದಿರೋದ್ರಿಂದಾಗಿ ಆ ದಾಳಿ ಎಲ್ಲಾ ಕಡೆಯಲ್ಲೂ ಕಂಪ್ಲೀಟ್ ಆದ ನಂತರವೇ ಇವರು ಎಂಡ್ ಅನ್ನ ಮಾಡ್ತಾರೆ. ಇದ್ರ ನಡುವೆ ಏನೋ ಇವರ ಅಂದ್ರೆ ನಾಗೇಂದ್ರ ಅವರ PA ಮತ್ತು ಆಪ್ತ ಆಗಿರ್ತಕ್ಕಂತಹ ಹರೀಶ್ ನನ್ನ ನಿನ್ನೆ ED ಕಚೇರಿಗೆ ಕರೆದೊಯ್ದು ವಿಚಾರಣೆಯನ್ನ ಕೂಡ ನಡೆಸಿದ್ರು. ಈ ವೇಳೆಯಲ್ಲಿ ನಾಗೇಂದ್ರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅನ್ನ ಏನು ಹರೀಶ್ ಕೊಟ್ಟಿರುವಂತದ್ದು. ಅಂದ್ರೆ ಹರೀಶ್ಗೆ ಪದ್ಮನಾಭ್ 25 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ರು, ಇದನ್ನ ನಾಗೇಂದ್ರಗೆ ಕೊಡು ಅಂತೇಳಿ ನನಗೆ ಕೊಟ್ಟಿದ್ರು, ಅದನ್ನ ನಾನು ತಗೊಂಡು ಕೊಟ್ಟಿದ್ದೀನಿ ಅಂತ ಹೇಳಿ ಹರೀಶ್ ಕೂಡ ಹೇಳಿರುವಂತದ್ದು. ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರುವಂತಹ ED ಅಧಿಕಾರಿಗಳು ಇವತ್ತು ಮತ್ತೆ ED ದಾಳಿಯನ್ನ ಮುಂದುವರಿಸಿದ್ದಾರೆ ನಾಗೇಂದ್ರ ಮನೆಯಲ್ಲಿ. I think ಇವೆಲ್ಲ ಸ್ಟೇಟ್ಮೆಂಟ್ಗಳು ಮತ್ತು ಸಾಕ್ಷಿಗಳನ್ನ ಇಟ್ಕೊಂಡು ನಾಗೇಂದ್ರ ಅವರನ್ನ ಇವತ್ತು ಬಂಧನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ED ಅಧಿಕಾರಿಗಳು ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ. ಇದರ ನಡುವೆ ಯಲಹಂಕದಲ್ಲಿ ದದ್ದಲ್ ಮನೆಯನ್ನು ಕೂಡ ಏನು ED ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿದ್ದಾರೆ. ದದ್ದಲ್ ಅವರ ಆಪ್ತ ಪಂಪಣ್ಣಗೂ ಕೂಡ ಈ ಒಂದು ಪಂಪಣ್ಣ ಮುಖಾಂತರವಾಗಿ ಹಣ ಸಂದಾಯವಾಗಿದೆ ಅಂತಕ್ಕಂತ ಆರೋಪ ಕೂಡ ಇದೆ. ಅದಕ್ಕೆ ದಾಖಲೆಗಳು ಕೂಡ ಈಗ ಸಿಕ್ಕಿರುವಂತದ್ದು. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಇರ್ತಕ್ಕಂತಹ ದದ್ದಲ್ ಹಾಗೂ ನಾಗೇಂದ್ರ ಇಬ್ಬರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಇದ್ರ ನಡುವೆ ಸ್ಟೇಟ್ ನಲ್ಲಿ ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂತಹ SIT team ಏನಿದೆ, ಇವತ್ತು 10 ಗಂಟೆಗೆ ಇಬ್ಬರನ್ನು ಕೂಡ ಎನ್ಕ್ವೈರಿಗೆ ಹಾಜರಾಗೋದಕ್ಕೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನಿನ್ನೆ ಖುದ್ದಾಗಿ ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಇಬ್ರು ಕೂಡ ಖುದ್ದಾಗಿ ಅದನ್ನ ಸ್ವೀಕಾರ ಕೂಡ ಮಾಡ್ಕೊಂಡಿರೋದ್ರಿಂದಾಗಿ ಇವತ್ತು ಒಂದು ವೇಳೆ ED ದಾಳಿ ಏನಾದ್ರು ಅಂತ್ಯಗೊಂಡ್ರೆ, 10 ಗಂಟೆ ಒಳಗಡೆ ಅಂತ್ಯಗೊಂಡ್ರೆ ಇಬ್ರು ಮತ್ತೆ SIT ಮುಂದೆ ಹಾಜರಾಗಬೇಕಾಗುತ್ತೆ. ಆದ್ರೆ ಯಾಕೋ ನೋಡಿದ್ರೆ ED ದಾಳಿ ಇವತ್ತು ಸಂಜೆವರೆಗೂ ಕೂಡ ಮುಂದುವರಿಯುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಅಂದ್ರೆ ಇದರಲ್ಲಿ ಹಲವರ ಇನ್ವಾಲ್ವ್ಮೆಂಟ್ಸ್ ಗಳಿದಾವೆ, ಹಲವು ಫೇಕ್ ಅಕೌಂಟ್ಸ್ ಗಳಿದಾವೆ ಮತ್ತು ತುಂಬಾ ಜನ ಇದರಲ್ಲಿ ಮಧ್ಯವರ್ತಿಗಳಿದ್ದಾರೆ. ಸೊ ಹಾಗಾಗಿ ಇವೆಲ್ಲ ದಾಖಲೆಗಳನ್ನ ED ಸಂಗ್ರಹ ಮಾಡ್ಬೇಕಾಗತ್ತೆ. ಸೊ ಇದರ ನಡುವೆ ಮತ್ತೆ ಬ್ಯಾಂಕ್ ಅಧಿಕಾರಿಗಳೇನಿದ್ದಾರೆ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಅವರ ಮನೆ ಮೇಲೂ ಕೂಡ ಏನು ಈಗಾಗಲೇ CBI ಅಧಿಕಾರಿಗಳು ಬಂದು ಎನ್ಕ್ವೈರಿ ಮಾಡೋದಕ್ಕೆ ಬಂದ ಸಂದರ್ಭದಲ್ಲಿ ಏನು ಡೆಪ್ಯೂಟಿ ಮ್ಯಾನೇಜರ್ ಮನೆಯಲ್ಲಿ, ದೀಪಾ ಮನೆಯಲ್ಲಿ ಅವ್ರು ಇಲ್ಲದೆ ಇರುವಾಗ ಅವ್ರ ಮನೆಗೆ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ CBI ಕೂಡ ಇದರಲ್ಲಿ ಎಂಟ್ರಿ ಆಗಿರೋದ್ರಿಂದಾಗಿ ತನಿಖೆ ತುಂಬಾ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ಇವತ್ತು SIT ಮುಂದೆ ಹಾಜರಾಗ್ತಾರಾ ಇಲ್ಲ ED ತನಿಖೆ ಹಾಗೇನೆ ಮುಂದುವರಿಯುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ Deepa.
Okay Vikas, thank you ತಮ್ಮ ಮಾಹಿತಿಗಾಗಿ.